ನನ್ನೆಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನಿದ್ದೀನಿ ಇವತ್ತು ತುಮಕೂರು ವಿಶ್ವವಿದ್ಯಾಲಯದ ಜ್ಞಾನಸಿರಿ ಕ್ಯಾಂಪಸ್. ಈ ಜ್ಞಾನಸಿರಿ ಕ್ಯಾಂಪಸ್ ಎಲ್ಲಿದೆ ಅಂದ್ರೆ ತುಮಕೂರು ತಾಲೂಕು ನಾಗವಲ್ಲಿಯಿಂದ ಒಳಗಡೆ 2.5 ಕಿಲೋಮೀಟರ್ ದೂರದಲ್ಲಿ ಹೊಸದಾಗಿ ಈ ಕ್ಯಾಂಪಸ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ಇದ್ರ ಒಳಗಡೆ ಹೋಗೋಣ. ಈ ನವೀಕರಣ ಹೊಸ ಕ್ಯಾಂಪಸ್ ಅಲ್ಲಿ ಈ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ರೀತಿ ಕೋರ್ಸ್ ಇದೆ ಮತ್ತೆ ಮೂಲಸೌಕರ್ಯ ಹೇಗೆಲ್ಲ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ ವಿಶ್ವವಿದ್ಯಾಲಯದವರು, ಒಂದ್ ಸುತ್ತಾಕೋಣ ಬಂದ್ ಬರ್ರಿ. ಇದೇ ನೋಡ್ರಪ್ಪ ನಾಗವಲ್ಲಿಯಲ್ಲಿರ್ತಕ್ಕಂಥ ತುಮಕೂರು ಯೂನಿವರ್ಸಿಟಿ ಜ್ಞಾನಸಿರಿ ಕ್ಯಾಂಪಸ್. ತುಮಕೂರು ನಗರದಿಂದ 20 ಕಿಲೋಮೀಟರ್ ದೂರದಲ್ಲೈತೆ. ಈಗ ತಾನೇ ತುಮಕೂರು ಯೂನಿವರ್ಸಿಟಿಯಿಂದ ಇಲ್ಲಿ ವಿಜ್ಞಾನ ವಿಭಾಗಕ್ಕೆ ಪ್ರವೇಶ ಪಡೆದು ತರಗತಿಗಳು ಕೂಡ ಆರಂಭವಾಗಿದೆ. ಎಲ್ಲ ಮೂಲ ಸೌಕರ್ಯಗಳನ್ನ ಕಲ್ಪಿಸ್ತಾ ಇದ್ದಾರೆ. ಇನ್ನ 30% ಅಷ್ಟೇ ಬಿಲ್ಡಿಂಗ್ ಗಳಾಗಿದೆ, ಇನ್ನ 70% ಬಿಲ್ಡಿಂಗ್ ಗಳಾಗ್ಬೇಕು. ಆನಂತರ ಈ ಕ್ಯಾಂಪಸ್ ನೋಡಕ್ ಇನ್ನೂ ಚೆನ್ನಾಗಿರುತ್ತೆ. ಈಗ ತುಮಕೂರು ನಗರದಿಂದ 20 ನಗರ ಸಾರಿಗೆ ಬಸ್ಗಳನ್ನ ಇಲ್ಲಿ ಹಾಕಿರೋದ್ರಿಂದ ನೋಡ್ ಹೋಗಿ ಬರೋಕೆ ಸಖತ್ತಾಗಿ ಸೌಲಭ್ಯ ಇದೆ. ಈಗ ನಾನಿದ್ದೀನಿ ಈ ಬಿದಿರಕಟ್ಟೆ ಕ್ಯಾಂಪಸ್ ತುಮಕೂರು ಯೂನಿವರ್ಸಿಟಿ. ಇಲ್ಲಿ ಮುಖ್ಯಸ್ಥರಾಗಿ ನೇಮಕ ಆಗಿರ್ತಕ್ಕಂಥ ನಮ್ಮ ತುಮಕೂರು ಯೂನಿವರ್ಸಿಟಿಯ ಸಹಾಯಕ ಪ್ರಾಧ್ಯಾಪಕರಾದಂತ ಸುರೇಶ್ ಜೊತೆ ಅವರೇ. ಅವರು ಇಲ್ಲಿ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಯೂನಿವರ್ಸಿಟಿ ಸಂಬಂಧ ಈ ಕ್ಯಾಂಪಸ್ಗೆ ಮುಖ್ಯಸ್ಥರಾಗಿರೋ ಅವರು ಇಲ್ಲಿ ಏನೇನು ಹೊಸದಾಗಿ ಈಗಾಗಲೇ ಅನುಷ್ಠಾನ ಮಾಡಿದ್ದಾರೆ, ಇಲ್ಲಿ ಸೌಲಭ್ಯಗಳೇನು, ಯಾವ್ಯಾವ ಕೋರ್ಸ್ಗಳನ್ನ ಯೂನಿವರ್ಸಿಟಿ ಈಗಾಗಲೇ ಆರಂಭ ಆಗಿದೆ, ಮತ್ತೆ ವಿದ್ಯಾರ್ಥಿಗಳ ಪ್ರತಿಕ್ರಿಯೆ ಹೇಗಿದೆ, ಆ ಹೊರಗಡೆಯಿಂದ ಬಂದು ಸೇರ್ಕೊಳ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗಿದೆಯಾ, ಈ ಕುರಿತು ನಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದಾರೆ ಸುರೇಶ್ ಅವರು. ಸರ್ ಹೇಳಿ ಸರ್, ಈಗ ಯೂನಿವರ್ಸಿಟಿ ಆರಂಭ ಆಗಿ ಸುಮಾರು ಒಂದು ದಶಕದ ನಂತರನೇ ಈ ಕ್ಯಾಂಪಸ್ ಬಿದಿರಕಟ್ಟೆಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈಗ ಒಟ್ಟು ಎಷ್ಟು ಎಕರೆಯಲ್ಲಿ ಇದೆ ಸರ್ ಯೂನಿವರ್ಸಿಟಿ?
ಈ ಕ್ಯಾಂಪಸ್ ಜ್ಞಾನಸಿರಿ ಕ್ಯಾಂಪಸ್ ಅಂತ ಹೇಳ್ಬಿಟ್ಟು ಈ ಕ್ಯಾಂಪಸ್ ಹೆಸರು. ಸೊ ಇದು ಸುಮಾರು 245 ಎಕರೆ ಜಾಗದಲ್ಲಿ ವಿಸ್ತೀರ್ಣದಲ್ಲಿ ಇದು ಎಸ್ಟಾಬ್ಲಿಷ್ ಆಗ್ತಾ ಇದೆ.
ಇಲ್ಲಿ ಈಗ ಆರಂಭಿಕವಾಗಿ ಯಾವ್ಯಾವ ಕೋರ್ಸ್ ಅನ್ನ ತೆಗೆದುಕೊಂಡಿದೆ ಸರ್, ಆಗ್ಲೇ ಆರಂಭ ಮಾಡಿದ್ರೆ?
ಈಗ ಇಲ್ಲಿ ಸ್ಟಾರ್ಟ್ ಆಗಿರುವಂತದ್ದು ಸುಮಾರು 10 science departments. So science departments ಯಾವ್ಯಾವ್ದು ಅಂತ ಹೇಳಿದ್ರೆ organic chemistry, microbiology, biotechnology, physics, ಮತ್ತೆ zoology, botany, food science, biochemistry, ಮತ್ತೆ ಕಂಪ್ಯೂಟರ್ ಸೈನ್ಸ್, ಡೇಟಾ ಸೈನ್ಸ್, ಮತ್ತೆ ಮ್ಯಾಥಮೆಟಿಕ್ಸ್. ಸೊ ಇಷ್ಟು ಡಿಪಾರ್ಟ್ಮೆಂಟ್ಸ್ ಇಲ್ಲಿ ಬಂದು ಎಸ್ಟಾಬ್ಲಿಷ್ ಆಗಿದೆ.
ಈಗ ಹಂಗ್ ನೋಡಿದ್ರೆ ನಗರದಿಂದ, ತುಮಕೂರು ನಗರದಿಂದ ಸ್ವಲ್ಪ ದೂರನೇ ಇದೆ. ಈಗ ವಿದ್ಯಾರ್ಥಿಗಳ ಪ್ರತಿಕ್ರಿಯೆ ಹೇಗಿದೆ ಸರ್? ಪ್ರವೇಶ ಪಡ್ಕೊಂತ ಇದಾರ ಪಿಜಿಗೆ ಎಲ್ಲ?
ವಿದ್ಯಾರ್ಥಿಗಳು ಲಾಸ್ಟ್ ಇಯರ್ ಏನ್ ಅಡ್ಮಿಷನ್ಸ್ ಇತ್ತು ಅದರಷ್ಟೇ ಅಡ್ಮಿಷನ್ಸ್ ಈ ವರ್ಷನೂ ಸಹ ಆಗಿದೆ. ಅದರಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆಗಿಲ್ಲ. ಪ್ಲಸ್ ಈಗ ನಮ್ಮ ಮಾನ್ಯ ಕುಲಪತಿಯವರು ಮತ್ತೆ ನಮ್ಮ ಕುಲಸಚಿವರು ಅವರು KSRTC ಅವ್ರ ಜೊತೆಗೆ ಮಾತಾಡಿ ಮಕ್ಕಳು ಡೈಲಿ ಓಡಾಡೋದಕ್ಕೆ ಪ್ರತಿ ದಿವಸ ಒಂದು 20 ಬಸ್ KSRTC bus ಇಲ್ಲಿ ಬಂದು ಹೋಗ್ತಿದೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಓಡಾಡೋದಕ್ಕೂ ಏನೂ ತೊಂದರೆ ಇಲ್ಲ. ಸೊ ಅವರು ಆರಾಮಾಗಿ ಬಂದು ಹೋಗ್ತಿದ್ದಾರೆ.
ಈ ಮೂಲ ಸೌಕರ್ಯ ಹೇಗೆ ಕೊಟ್ಟಿದ್ದೀರಾ ಸರ್ ವಿದ್ಯಾರ್ಥಿಗಳಿಗೆ?
ಮೂಲ ಸೌಕರ್ಯ ಏನು ಅಂತ ಹೇಳಿದ್ರೆ ಇಲ್ಲೊಂದು ಚಿಕ್ಕ ಕ್ಯಾಂಟೀನ್ ಅಂತ ಒಂದು ಮಾಡ್ಕೊಂಡಿದೀವಿ. ಕುಡಿಯೋ ನೀರೆಲ್ಲ ವ್ಯವಸ್ಥೆ ಇದೆ. ಮತ್ತೆ ಹಾಸ್ಟೆಲ್ಸ್ ಒಂದು ಈಗ ಇಷ್ಟರಲ್ಲಿ ನಾವು ಶುರು ಮಾಡ್ತೀವಿ.
ಶುರು ಮಾಡಿ. ಈಗ ಮೂಲಸೌಕರ್ಯದಲ್ಲಿ ಪ್ರಮುಖವಾಗಿ KSRTC ಅವರು ಬಸ್ ಒದಗಿಸಿದ್ದಾರೆ.
ಹೌದು ಹೌದು.
ಅದ್ರ ಜೊತೆಗೆ ಇಲ್ಲಿ ಉಳ್ಕೊಳ್ಳುವಂತ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕೂಡ ಒದಗಿಸ್ಬೇಕು.
ಇನ್ನು ಒದಗಿಸ್ಬೇಕಾಗಿದೆ, ರೆಡಿ ಆಗ್ತಿದೆ ಅದು.
ರೆಡಿ ಇದೆ. ಸಿದ್ಧ ಆಗ್ತಾ ಇದೆ.
ಹೌದು.
ಆರಂಭಿಕವಾಗಿದ್ರಿಂದ ಸ್ವಲ್ಪ ತಡ ಆಗ್ಬೋದು.
ಹೌದು.
ಮತ್ತೆ ಈಗ ಹೊಸ ಕೋರ್ಸ್ಗಳಲ್ಲಿ ಹೆಚ್ಚಿನದಾಗಿ ಯಾವ ಸೆಕ್ಷನ್ಗೆ ಪ್ರವೇಶ ಪಡ್ಕೊಂಡಿದ್ದಾರೆ ಸರ್ ಇಲ್ಲಿ ವಿದ್ಯಾರ್ಥಿಗಳು?
ಇಲ್ಲಿ ನಮ್ಮಲ್ಲಿ ಯಾವತ್ತೂ ಅಡ್ಮಿಷನ್ಸ್ ಕಡಿಮೆ ಆಗಿಲ್ಲ. ಸೊ ನಮ್ಮ ಸಿಲೆಬಸ್ ಯಾವ ತರ ಇದೆ ಅಂತ ಹೇಳಿದ್ರೆ, ಇಂಡಸ್ಟ್ರಿಗೆ ಮತ್ತೆ ಸೊಸೈಟಿಗೆ ಏನು ಕಾಂಟೆಂಪ್ರರಿ ಏನ್ ಬೇಕೋ ಆ ಸಿಲೆಬಸ್ ನಾವು ಅಡಾಪ್ಟ್ ಮಾಡ್ಕೊಂಡಿರೋದ್ರಿಂದ ನಮ್ಮಲ್ಲಿ ಅಡ್ಮಿಷನ್ಸ್ ಬೇರೆ ಕಡೆಯಲ್ಲೆಲ್ಲೂ ಅಡ್ಮಿಷನ್ಸ್ ಕಡಿಮೆ ಆಗಿದ್ರು ಸಹ ನಮ್ಮಲ್ಲಿ ಎಸ್ಪೆಷಲಿ ಸೈನ್ಸ್ ಅಲ್ಲಿ ಅಡ್ಮಿಷನ್ಸ್ ಕಡಿಮೆ ಆಗಿಲ್ಲ. ನಿರಂತರವಾಗಿ ಅದೇ ಅಡ್ಮಿಷನ್ಸ್ ನಡೀತಾ ಇದೆ.
ಈಗ ಅಲ್ಲಿ ಹಳೆ ನಮ್ಮ ಯೂನಿವರ್ಸಿಟಿ ಕಾಲೇಜ್ ಹತ್ರ ನಡೀತಾ ಇರೋದ್ರಿಂದ ಹೋದ ವರ್ಷ ಮತ್ತೆ ಹಿಂದಿನ ವರ್ಷ ಸೇರ್ಕೊಂಡಿರೋರು ಅನಿವಾರ್ಯತೆಯಿಂದ ಈಗ ಬಂದಿದ್ದಾರೆ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಶುರುವಾದಾಗ ನಿಮ್ದು ಯೂನಿವರ್ಸಿಟಿದು ಹೊಸದಾಗಿ ಪ್ರವೇಶ ಪಡ್ಕೊಂತಕ್ಕಂಥವ್ರು ಪಿಜಿಗೆ?
ಇಲ್ಲ, ನಾವು ಲಾಸ್ಟ್ ಇಯರ್ ಇಲ್ಲಿ ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ಪ್ರಾಸ್ಪೆಕ್ಟಸ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ವಿ, ಅಡ್ಮಿಷನ್ ಇಲ್ಲಿಗೆ ಅಂತ ಹೇಳಿ.
ಇಲ್ಲಿಗೆ ಅಂತ.
ಮತ್ತೆ ಅಡ್ಮಿಷನ್ ಕೌನ್ಸಿಲಿಂಗ್ ಮಾಡಿದ್ದು ಇಲ್ಲೇ.
ಹ್ಮ್ ಹ್ಮ್
ಮಕ್ಕಳೆಲ್ಲರೂ ಇಲ್ಲಿ ಬಂದಿದ್ರು. ಇಲ್ಲಿ ಬಂದು ಇಲ್ಲೇ ಅಡ್ಮಿಷನ್ ಆಗಿದ್ವಿ. ಸೊ ಹಾಗಾಗಿ ಅವ್ರನ್ನೆಲ್ಲೂ ಮಿಸ್ಲೀಡ್ ಮಾಡಿಲ್ಲ. ಸೊ ಅವ್ರಿಗೆ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ ನಾವು ಎಕ್ಸ್ಪ್ಲೇನ್ ಮಾಡಿ, ಕ್ಯಾಂಪಸ್ ಶುರು ಆಗೋದು ನಿಮ್ ಕ್ಲಾಸಸ್ ಎಲ್ಲ ಇಲ್ಲೇ ನಡೆಯುತ್ತೆ ಅಂತ ನಾವು ಅವ್ರಿಗೆ ತಿಳಿಸಿದ್ವಿ. ಹಾಗಾಗಿ ಅವ್ರ ಅಡ್ಮಿಷನ್ ಎಲ್ಲ ನೋಡಿ ಅಡ್ಮಿಷನ್ ಆಗಿದೆ.
ಹಾಗಾಗಿ ಗೊಂದಲ ಇಲ್ಲದೆ ಇಲ್ಲಿಗೆ ಉದ್ದೇಶಕ್ಕೆ ಅಂತ ಪ್ರವೇಶ ಪಡ್ಕೊಂಡಿದ್ರೆ ಅಂತ ನಮ್ಮ ಅಭಿಮತ. ಮುಂದಿನ ದಿನಗಳಲ್ಲಿ ಮತ್ತೆ ಏನೇನು ಹೊಸದಾಗಿ ಕೋರ್ಸ್ಗಳನ್ನ ಶುರು ಮಾಡ್ತೀರಿ ಸರ್?
ಇನ್ನು ಇದರಲ್ಲಿ ಸ್ಪೆಷಲೈಸೇಷನ್ಸ್ ನಮ್ಮ ಈಗ ಕೆಮಿಸ್ಟ್ರಿ, ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಮತ್ತೆ ಮೈಕ್ರೋಬಯಾಲಜಿ, ಬಯೋಟೆಕ್ನಾಲಜಿ, ಇದರಲ್ಲಿ ಡೀಪ್ ಸ್ಪೆಷಲೈಸೇಷನ್. ಈಗೆಲ್ಲ ಸ್ವಲ್ಪ ರಿಸರ್ಚ್ ಇನ್ಫ್ರಾಸ್ಟ್ರಕ್ಚರ್ ಸಹ ಡೆವಲಪ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ಪೂರಕವಾಗಿ ಏನೇನು ಕೋರ್ಸ್ಗಳು ಮಕ್ಕಳಿಗೆ ಇಂಡಸ್ಟ್ರಿಯಲ್ಲಿ ಏನ್ ಅಪ್ಲಿಕೇಬಲ್ ಆಗುತ್ತೆ, ಆ ಥರದ್ದೆಲ್ಲ ಕೋರ್ಸ್.
ಒಟ್ಟು ಎಷ್ಟು ವಿದ್ಯಾರ್ಥಿಗಳು ಸರ್?
ಇಲ್ಲಿ 917 ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ.
ಈಗ ನಾನು ಎಲ್ಲ ಕಡೆ ನೋಡ್ತೀನಿ ಯೂನಿವರ್ಸಿಟಿಗಳಲ್ಲಿ, ತುಮಕೂರು ಸರಿ, ಈಗ ಮೈಸೂರು ವಿಶ್ವವಿದ್ಯಾಲಯ ಅಂತ ಇರುತ್ತೆ, ದಾವಣಗೆರೆ ವಿಶ್ವವಿದ್ಯಾಲಯ ಅಂತ ಇರುತ್ತೆ. ನಮ್ಮ ತುಮಕೂರು ವಿಶ್ವವಿದ್ಯಾನಿಲಯ ಅಂತ ಮಾಡಿದ್ದಾರೆ. ಈ ನಿಲಯ ಅನ್ನೋದು ಏನು ಉದ್ದೇಶ? ಏನು ವಸತಿ ಕೊಡೋ ಉದ್ದೇಶಕ್ಕೆ ಅಥವಾ ಎಲ್ಲ ಕಡೆ ಕೊಡ್ತಾರೆ ಯೂನಿವರ್ಸಿಟಿಗಳಿಗೆ? ಏನಿದು ವಿಶೇಷ ಹೆಸರು?
ಇಲ್ಲ, ಅದರಲ್ಲಿ ಏನು ವಿಶೇಷ ಅರ್ಥ ಏನಿಲ್ಲ. ಅದನ್ನ ವಿಶ್ವವಿದ್ಯಾನಿಲಯ ಅಂತಾನೆ ಕರಿಬೇಕು. ನಮ್ಮ ನಾಮಿನ್ಕ್ಲೇಚರ್ ಏನಿದೆ ಅದು ಕರೆಕ್ಟ್.
ಹೌದು, ಬಟ್ ಬೇರೆ ಈ ಯೂನಿವರ್ಸಿಟಿಗಳೆಲ್ಲ ಹಂಗಿರಲ್ಲ, ವಿದ್ಯಾಲಯ ಅಂತಾನೆ ಇರ್ತದೆ.
ಅದು ಏನಾಗುತ್ತೆ ಅಂದ್ರೆ ಸ್ಟ್ಯಾಚ್ಯೂಟ್ಸ್ ಇನಿಷಿಯಲಿ ಯಾವ ಸ್ಟ್ಯಾಚ್ಯೂಟ್ಸ್ ಅಪ್ರೂವ್ ಕಳಿಸ್ತಾರಲ್ವಾ, ಅದರಲ್ಲಿ ಏನ್ ಹೆಸರನ್ನ ನಾವು ಡಿಫೈನ್ ಮಾಡ್ಕೊಂಡಿರ್ತೀವಿ, ಹೌದು, ಗವರ್ಮೆಂಟ್ ಗವರ್ನರ್ ಇಂದ ಅಪ್ರೂವ್ ಆಗಿ ಬರುತ್ತಲ್ವಾ, ಅದು ಫೈನಲ್.
ನೋಟಿಫಿಕೇಶನ್
ಅದನ್ನ ನಾವು ಈಗೇನೋ ಮಾತಾಡೋದು
ಆ ನಿಲ ಅಲ್ಲ ಸರಿ, ಅದು ಗೊಂದಲಕ್ಕೆ ಅಂತೆಲ್ಲ.
ವಿಶ್ವವಿದ್ಯಾನಿಲಯ ಅಂತಿದ್ರೆ ಕರೆಕ್ಟ್.
ನಿಲಯ ಅನ್ನೋದೇ ಕರೆಕ್ಟ್, ವಿದ್ಯಾಲಯ ಸರಿ ಇಲ್ಲ.
ವಿಶ್ವವಿದ್ಯಾನಿಲಯ.
ನಿಲಯ. ನಾನ್ ಬೇರೆ ಬೇರೆ ಕಡೆ ನೋಡಿರೋ ಯೂನಿವರ್ಸಿಟಿಗಳಲ್ಲೆಲ್ಲ ವಿದ್ಯಾಲಯ ಅಂತಾನೆ ಇದೆ. ನಾನು ಬಂದ ತಕ್ಷಣ ಅದನ್ನ ಗಮನಿಸಿದೆ, ಏನಿಲ್ಲಿ ವಿದ್ಯಾ ನಿಲಯ ಅಂತ ಹಾಕೋರಲ್ಲ. ಸೊ ನಿಲಯ ಅನ್ನೋದೇನಾದ್ರೂ ವಸತಿ ಉದ್ದೇಶದ ರಿಲೇಟೆಡ್ ಅನ್ನೋದು ನನ್ನ ಪ್ರಶ್ನೆ ಆಗಿತ್ತು.
ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ ವಿದ್ಯೆಗೆ ಒಂಥರ ಮನೆ ಇದ್ದಂಗೆ.
ಆ ತರನಾ? ತುಮಕೂರು ನಗರದಿಂದ 20 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ವಿದ್ಯಾಸಿರಿ ಕ್ಯಾಂಪಸ್, ಈ ಬಿದಿರಕಟ್ಟೆ ನಾಗವಲ್ಲಿಯಿಂದ ಒಳಗಡೆ ಈಗಾಗಲೇ ಈ ವರ್ಷ ಅಕಾಡೆಮಿಕ್ ಇಯರ್ ಇಂದ ಶುರುವಾಗಿದೆ. ಬರೀ ವಿಜ್ಞಾನ ವಿಭಾಗದಲ್ಲಷ್ಟೇ ಈಗ ಪ್ರವೇಶಾತಿ ಮಾಡಿದ್ದಾರೆ. ಸುಮಾರು ಒಂದು 900 ಚಿಲ್ಲರೆ ವಿದ್ಯಾರ್ಥಿಗಳು ಇಲ್ಲಿ ಈಗ ವ್ಯಾಸಂಗ ಮಾಡ್ತಿದ್ದಾರೆ. ಈಗ ತಾತ್ಕಾಲಿಕವಾಗಿ ಇದುವರೆಗಾಗಿ ಇಲ್ಲಿ ಯಾವುದೇ ಹಾಸ್ಟೆಲ್ಗಳಿಂದ ಆರಂಭ ಆಗಿಲ್ಲ. ಕನ್ಸ್ಟ್ರಕ್ಷನ್ ಮತ್ತೆ ಎಲ್ಲ ಒಂದು ಸೆಟಪ್ ನಡೀತಾ ಇದೆ. ಅದು ಬಹುಶಃ ಮುಂದಿನ ಒಂದು ಅಕಾಡೆಮಿಕ್ ಇಯರ್ ಒಳಗೆ ಎಲ್ಲ ಸುಸಜ್ಜಿತವಾಗಿ ಎಲ್ಲ ಮೂಲಸೌಕರ್ಯಗಳು ಸಿಗ್ಬೋದು. ಈ ತುಮಕೂರು ನಗರ ಬಸ್ ನಿಲ್ದಾಣದಿಂದನೂ ಒಂದು ಐದಾರು ಬಸ್ಗಳನ್ನ ಇಲ್ಲಿ ಕಲ್ಪಿಸಿರೋದ್ರಿಂದ ವಿದ್ಯಾರ್ಥಿಗಳು ಕೂಡ ಹೋಗಿ ಬರೋಕೆ ಅನುಕೂಲ ಆಗಿದೆ. ಇದು ಸುಮಾರು 240 ಎಕರೆ ಅರಣ್ಯ ಭೂಮಿನಲ್ಲಿ ಈ ಯೂನಿವರ್ಸಿಟಿ ಕ್ಯಾಂಪಸ್ ಅನ್ನ ಕಟ್ಟಿದ್ದಾರೆ.
ಇದ್ರದ್ದು ಮತ್ತೊಂದು ವಿಶೇಷ ಏನಂತಂದ್ರೆ, ನೀವು ಬೇರೆ ಬೇರೆ ಯೂನಿವರ್ಸಿಟಿಗಳೆಲ್ಲ ನೋಡಿರ್ಬೋದು, ಸುತ್ತ ದೊಡ್ಡ ಕಾಂಪೌಂಡ್ ಹಾಕ್ಬಿಟ್ಟು ಒಂದ್ ಕಡೆ ಮಾತ್ರ ನಿಮಗೆ ಎಂಟ್ರೆನ್ಸ್ ಮತ್ತು ಇನ್ನೊಂದ್ ಕಡೆ ಎಕ್ಸಿಟ್ ಕೊಟ್ಟಿರ್ತಾರೆ. ಆದ್ರೆ ಇಲ್ಲಿನ ಬಿಲ್ಡಿಂಗ್ಗಳಿಗೆ ಸಂಬಂಧಪಟ್ಟಂಗೆ ಕಾಂಪೌಂಡ್ ಹಾಕಿದ್ದಾರೆ. ಆದ್ರೆ ಯೂನಿವರ್ಸಿಟಿಗಳಿಗೆ ಯಾವುದೇ ರೀತಿನ ಸಂಪೂರ್ಣವಾಗಿ ಕಾಂಪೌಂಡ್ ಇರಲ್ಲ. ಯಾಕೆ ಅಂತಂದ್ರೆ ಇದು ಅರಣ್ಯ ಭೂಮಿನಲ್ಲಿ ಮಾಡಿರೋದ್ರಿಂದ, ಉಳಿದ ಅರಣ್ಯ ಇಲ್ಲಿ ಭಾಗವಾಗಿ ಉಳ್ಕೊಂಡಿರೋದ್ರಿಂದ, ಇಲ್ಲಿ ಜೀವ ಸಂಕುಲ ಏನಿದೆಯಲ್ಲ ಅದು ಸ್ವಾಭಾವಿಕವಾಗಿ ಹೋಗಿ ಬರೋಕೆ, ಚಲನೆಯನ್ನ ಮುಂದುವರ್ಸ್ಕೊಂಡು ಹೋಗೋಕೆ ಅನುಕೂಲ ಆಗೋ ರೀತಿ ಈ ಯಾವುದೇ ಕೂಡ ಒಂದ್ ರೀತಿ ಕಾಂಪೌಂಡ್ ಅನ್ನ ಸುತ್ತಲೂ ನಿರ್ಮಾಣ ಮಾಡದಿರೋದ್ರಿಂದ ಅವಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಅರಣ್ಯ ಇಲಾಖೆಯವರ ಒಂದು ಷರತ್ತು ಕೂಡ. ಇದರಿಂದ ಸ್ವಾಭಾವಿಕವಾಗಿ ಯೂನಿವರ್ಸಿಟಿ ಕ್ಯಾಂಪಸ್ಸು ನಮಗೆ ಕಾಣಿಸುತ್ತೆ. ತುಮಕೂರು ಜಿಲ್ಲೆಗೆ ಈ ಕೋಲಾರ ಜಿಲ್ಲೆಯನ್ನ ಸೇರ್ಪಡೆ ಮಾಡಿಕೊಂಡು 2004ರಲ್ಲಿ ತುಮಕೂರು ಯೂನಿವರ್ಸಿಟಿ ಸ್ಥಾಪನೆ ಮಾಡೋಕ್ಕೆ ಸರ್ಕಾರ ಒಂದು ಆದೇಶ ಮಾಡಿದಾಗ ಈ ಕೋಲಾರ ಜಿಲ್ಲೆಯಿಂದ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಯಿತು. ಆ ಕಾರಣಕ್ಕೆ ಅವ್ರನ್ನ ಕೈ ಬಿಟ್ಬಿಟ್ಟು ಕೋಲಾರ ಜಿಲ್ಲೆನ ತುಮಕೂರು ಜಿಲ್ಲೆಗೆ ಸೀಮಿತವಾಗಿ ಈ ವಿಶ್ವವಿದ್ಯಾಲಯ ಆರಂಭಗೊಂಡಿತು. ಆರಂಭದಲ್ಲಿ MG ರೋಡಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಇದು ಆಡಳಿತ ಕೇಂದ್ರ ಕಚೇರಿ ಆರಂಭಗೊಂಡು ಆನಂತರ ನಮ್ಮ ಹಳೆ ಗೌರ್ಮೆಂಟ್ ಕಾಲೇಜ್ಗೆ ಶಿಫ್ಟ್ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ತುಮಕೂರು ಯೂನಿವರ್ಸಿಟಿ ಈ ನಾಗವಲ್ಲಿ ಬಿದರಕಟ್ಟೆ ಈ ಜ್ಞಾನಸಿರಿ ಕ್ಯಾಂಪಸ್ವರೆಗೂ ಈ ದಿನಾಂಕಕ್ಕೆ ಬೆಳ್ಕೊಂಡು ಬಂದಿದೆ. ಈ ನಮ್ಮ ಯೂನಿವರ್ಸಿಟಿಯ ಮೂಲ ಧ್ಯೇಯ ಏನು ಗೊತ್ತಾ ನಿಮ್ಗೆ? ಗೊತ್ತಲ್ಲ, ಜ್ಞಾನವೇ ಅನಂತ. ಮತ್ತೆ ಅದರ ಚಿಹ್ನೆ ಲಾಂಛನ ಅಂತ ಹೇಳ್ತೀವಲ್ಲ, ಅದರಲ್ಲಿ ತುಮಕೂರು ಹೆಸರು ಹೇಗೆ ಬಂತು ಅಂತಕ್ಕಂಥದ್ದಕ್ಕೆ ಒಂದು ನಿದರ್ಶನ ಐತಿಹ್ಯ ಇರ್ತಕ್ಕಂಥ ತುಂಬೆ ಹೂವು ಇರ್ಬೋದು, ಮತ್ತೆ ತುಮಕಿ ವಾದ್ಯನೂ ಸೇರಿಸಿದ್ದಾರೆ. ಜೊತೆಗೆ ಏಕಶಿಲಾ ಬೆಟ್ಟವನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ಇವನ್ನೆಲ್ಲ ಮತ್ತೆ ಕಲ್ಪವೃಕ್ಷ ಇವನ್ನೆಲ್ಲ ಸೇರಿಸ್ಕೊಂಡು ತುಮಕೂರು ಯೂನಿವರ್ಸಿಟಿಗೆ ಒಂದು ಲಾಂಛನವನ್ನ ತಯಾರಿಸಿರೋದು ಅಥವಾ ಅದನ್ನ ರಚನೆ ಮಾಡಿರೋದು ಜಿಲ್ಲೆಯ ಒಂದು ಸ್ವರೂಪ ಮತ್ತೆ ಅದರ ಹಿನ್ನೆಲೆಯನ್ನ ಸೂಚಿಸುತ್ತೆ. ತುಮಕೂರು ಜಿಲ್ಲೆಗೆ ಸೀಮಿತವಾಗಿ ಆಗಿದ್ರೂ ಕೂಡ ಈ ಯೂನಿವರ್ಸಿಟಿ ತುಂಬಾ ದಿನೇ ದಿನೇ ಬೆಳೀತಾ ಇದೆ, ಮತ್ತೆ ರಾಜ್ಯ ಮಟ್ಟದಲ್ಲಿ ಒಂದ್ ರೀತಿ ಅಭಿವೃದ್ಧಿಗೊಳ್ತಾ ಇದೆ. ಈಗ ಈ ಯೂನಿವರ್ಸಿಟಿಲಿ ಜ್ಞಾನಸಿರಿನಲ್ಲಿ ಆ ಇಂಜಿನಿಯರಿಂಗ್ ಸೆಕ್ಷನ್ ಇರ್ತಕ್ಕಂಥ ಇಂಜಿನಿಯರ್ ಅವ್ರು ಹೇಳೋ ರೀತಿ ನೋಡಿದ್ರೆ ಕೇವಲ 30% ಅಷ್ಟೇ ಕಟ್ಟಡ ಕಾಮಗಾರಿಗಳು ಆಗಿದಾವೆ, ಆಗ್ತಾ ಇದಾವೆ. ಇನ್ನು 70ರಷ್ಟು ಕಾಮಗಾರಿಗಳು ಇಲ್ಲಿ ನಡಿಬೇಕು. ಬಿಲ್ಡಿಂಗ್ಗಳು, ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಸೇರಿದಂತೆ ಸುಮಾರು ಕಟ್ಟಡಗಳು ಇಲ್ಲಿ ತಲೆಎತ್ತುತ್ತವೆ. ಇದರಿಂದ ಒಂದು ದೊಡ್ಡ ಕ್ಯಾಂಪಸ್ ಆಗಿ ಈ ಯೂನಿವರ್ಸಿಟಿ ಜ್ಞಾನಸಿರಿ ಇನ್ನಷ್ಟು ಅಭಿವೃದ್ಧಿಗೊಳ್ಳುತ್ತೆ ಅಂತಕ್ಕಂಥದ್ದು ಇಲ್ಲಿನ ಇಂಜಿನಿಯರಿಂಗ್ ವಿಭಾಗದ ಒಬ್ಬ ಅಭಿಯಂತರರ ಅಭಿಪ್ರಾಯ. 2004ರಲ್ಲಿ ತುಮಕೂರು ಯೂನಿವರ್ಸಿಟಿ ಆರಂಭಗೊಂಡಾಗ ಸ್ಥಾಪಕ VC ಆಗಿ ಅನಂತರಾಮಯ್ಯನವರಿಂದ ಯೂನಿವರ್ಸಿಟಿ ಕಾರ್ಯಾರಂಭ ಮಾಡ್ತು. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಈಗ VC ಆಗಿ ವೆಂಕಟೇಶ್ವರಲ್ಲಿದ್ದಾರೆ, ಮತ್ತೆ ರಿಜಿಸ್ಟ್ರಾರ್ ಆಗಿ ಶ್ರೀಮತಿ ನಾಯಿದಾ ಜಮ್ಜಮ್ ಇವರಿದ್ದಾರೆ. ಇವರೆಲ್ಲ ಅತ್ಯಂತ ಪರಿಣಾಮಕಾರಿಯಾಗಿ ಈ ರಿಜಿಸ್ಟ್ರಾರ್ ಮೇಡಮ್ ಎಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ಯೂನಿವರ್ಸಿಟಿ ಮತ್ತಷ್ಟು ಅಭಿವೃದ್ಧಿಗೊಳ್ತಾ ಇದೆ. ಈ ಜಿಲ್ಲೆನಲ್ಲಿ ಒಂದು ಯೂನಿವರ್ಸಿಟಿ ಮತ್ತಷ್ಟು ಹೆಸರು ಮಾಡಲಿ, ಮತ್ತಷ್ಟು ಬೆಳೀಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.